ಆತ್ಮೀಯರೇ, ಎಲ್ಲರಿಗೂ ಎಜುಯಾಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು 6ನೇ ತರಗತಿಯ ಭಾಗ 2ರ ಅಧ್ಯಾಯ 14ನೆಯ ವಿಜಯನಗರ ಸಾಮ್ರಾಜ್ಯ ಹಾಗೂ ಬಹಮನಿ ಸಾಮ್ರಾಜ್ಯ, ಈ ಎರಡೂ ಸಾಮ್ರಾಜ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಪಾಠವನ್ನು ಅಭ್ಯಾಸ ಮಾಡೋಣ. ಈ ಒಂದು ಪಾಠ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂಥೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ, ಇವತ್ತಿನ ದಿವಸ ನಾವು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಅಭ್ಯಾಸವನ್ನು ಮಾಡೋಣ. ದೆಹಲಿ ಸುಲ್ತಾನರ ಸೈನಿಕ ಕಾರ್ಯಾಚರಣೆಗಳಿಂದಾಗಿ, ಅಂದರೆ ಈ ದೆಹಲಿ ಸುಲ್ತಾನರ ಸಂತತಿಗಳಾಗಿರ್ತಕ್ಕಂತಹ ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಸೈಯದ್ ಸಂತತಿ ಹಾಗೂ ಲೋಧಿ ಸಂತತಿಗಳು ಭಾರತದ ದಕ್ಷಿಣದ ಭಾಗವಾಗಿರ್ತಕ್ಕಂತಹ ಈ ಒಂದು ಭಾಗದಲ್ಲಿ, ಅಂದರೆ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಮತ್ತು ತಮಿಳುನಾಡು, ಅಂದರೆ ಸೇವಣರು, ಹೊಯ್ಸಳರು ಮತ್ತು ಕಾಕತೀಯರು ಮತ್ತು ಪಾಂಡ್ಯರು ಈ ದೆಹಲಿ ಸುಲ್ತಾನರ ಕಾರ್ಯಾಚರಣೆಗಳಿಂದ ಆ ಎಲ್ಲ ರಾಜ್ಯಗಳು ಅಳಿದು ಹೋದವು. ಬಲಿಷ್ಠವಾಗಿರ್ತಕ್ಕಂತಹ ರಾಜ್ಯ ಸತ್ಯ ಇಲ್ಲದೆ ಜನಜೀವನ ಹಾಗೂ ಸಂಸ್ಕೃತಿ ಏರುಪೇರು ಆಯ್ತಂತ ಹೇಳ್ಬೋದು. ಇಂತಹ ತವಕ ತಲ್ಲಣದ ಕಾಲಘಟ್ಟದಲ್ಲಿ ದಕ್ಷಿಣ ಭಾರತದ ಹಿತರಕ್ಷಣೆಗಾಗಿಯೇ ವಿಜಯನಗರ ಸಾಮ್ರಾಜ್ಯವು ಉದಯಗೊಂಡಿತು ಅಂತ ಹೇಳ್ಬೋದು. ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನು ರಕ್ಷಣೆ ಮಾಡಿ ಪೋಷಣೆಯನ್ನು ಕೂಡ ಈ ವಿಜಯನಗರ ಸಾಮ್ರಾಜ್ಯ ಮಾಡಿತು. ಈ ವಿಜಯನಗರ ಸಾಮ್ರಾಜ್ಯವು 3 ಶತಮಾನಗಳ ಕಾಲ ಇದು ತನ್ನ ವೈಭವವನ್ನು ಮೆರೆಯಿತು ಅಂತ ಹೇಳ್ಬೋದು. ಸಾಮಾನ್ಯ ಶಕೆ 1336ರಿಂದ 1646ರವರೆಗೂ ಈ ವಿಜಯನಗರ ಸಾಮ್ರಾಜ್ಯ ವೈಭವದಿಂದ ಮೆರೆಯಿತು ಅಂಥೇಳಿ ನಾವು ತಿಳ್ಕೊಬೋದು.
ಈ ಅಧ್ಯಾಯದಲ್ಲಿ ನಾವು ವಿಜಯನಗರದ ಪ್ರಮುಖ ರಾಜರ ಸಾಧನೆಗಳು ಮತ್ತು ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣವಾಗಿರ್ತಕ್ಕಂತಹ ರಕ್ಕಸ ತಂಗಡಿ ಕದನ ಸಾಮಾನ್ಯ ಶಕೆ 1565 ಹಾಗೂ ಆ ಯುದ್ಧದಿಂದ ಆಗಿರ್ತಕ್ಕಂತಹ ಪರಿಣಾಮಗಳನ್ನು ಸಮೇತ ನಾವಿಲ್ಲಿ ಏನು ಮಾಡ್ಬೋದು ಅಂತಂದ್ರೆ ಈ ಪಾಠದಿಂದ ನಾವು ತಿಳ್ಕೊಬೋದು ಅಂಥೇಳಿ ನಾವಿಲ್ಲಿ ಹೇಳ್ಬೋದು. ಈ ವಿಜಯನಗರ ಸಾಮ್ರಾಜ್ಯ ಪಾಠದಲ್ಲಿ ನಾವು ವಿಜಯನಗರದ ಪ್ರಮುಖ ರಾಜರುಗಳ ಒಂದು ಸಾಧನೆ ಯಾವ ಥರ ಇತ್ತು ಅಂತಕ್ಕಂಥದ್ದು ಮತ್ತು ಈ ವಿಜಯನಗರ ಸಾಮ್ರಾಜ್ಯ ಯಾಕೆ ಅವನತಿಯನ್ನು ಹೊಂದಿತು ಅಂತಕ್ಕಂಥದ್ದು, ಈ ಎಲ್ಲ ವಿಷಯಗಳ ಜೊತೆ ಈ ವಿಜಯನಗರ ಸಾಮ್ರಾಜ್ಯದ ಒಂದು ಕೊಡುಗೆ ಏನು, ಸಾಹಿತ್ಯ ಕಲೆಗಳಿಗೆ ಈ ಒಂದು ಸಾಮ್ರಾಜ್ಯದ ಕೊಡುಗೆಗಳು ಏನು ಅಂತಕ್ಕಂಥದ್ದನ್ನು ನಾವು ಈ ಒಂದು ಪಾಠದಲ್ಲಿ ಅಭ್ಯಾಸವನ್ನು ಮಾಡ್ತೀವಿ. ಅದರ ಜೊತೆ ಈ ವಿಜಯನಗರ ಸ್ಥಾಪನೆಯಾದಂತಹ ಸಾಮಾನ್ಯ ಶಕೆ 1336ರಲ್ಲಿ ಅದೇ ಒಂದು ಸಮಕಾಲೀನದೊಳಗೆ ಅಂದರೆ ಸಾಮಾನ್ಯ ಶಕೆ 1347ರಲ್ಲಿ ಬಹಮನಿ ರಾಜ್ಯ ಸಮೇತ ಏನಾಯ್ತಂತಂದ್ರೆ ಉದಯವನ್ನು ಹೊಂದಿತು ಅಂತಕ್ಕಂಥ ಮಾತು ನಾವು ಇಲ್ಲಿ ತಿಳ್ಕೋಬೇಕಾಗಿರ್ತಕ್ಕಂಥದ್ದು. ಹಾಗಾದ್ರೆ ವಿಜಯನಗರ ಸಾಮ್ರಾಜ್ಯ ಯಾವ ಒಂದು ನದಿಯ ದಂಡೆ ಮೇಲೆ ಇದು ಉದಯವಾಯಿತು, ನಂತರ ಈ ಬಹಮನಿ ಸಾಮ್ರಾಜ್ಯ ಯಾವ ನದಿಯ ದಂಡೆಯ ಮೇಲೆ ಉದಯವಾಯಿತು ಅಂತಕ್ಕಂಥ ಮಾತನ್ನು ನಾವು ನೋಡೋದಾದ್ರೆ ಕೃಷ್ಣಾ ನದಿ ಈ ಒಂದು ನದಿಯ ದಂಡೆಯ ಮೇಲೆ ಈ ಎರಡೂ ಸಾಮ್ರಾಜ್ಯಗಳು ಉದಯವನ್ನು ಹೊಂದಿದವು. ಹಾಗಂದ್ರೆ ಈ ಕೃಷ್ಣಾ ನದಿಯ ಉತ್ತರಕ್ಕೆ ಬಹಮನಿ ಸುಲ್ತಾನರು ಆಳ್ವಿಕೆಯನ್ನು ಪ್ರಾರಂಭಿಸಿದರೆ ದಕ್ಷಿಣಕ್ಕೆ ವಿಜಯನಗರ ಸಾಮ್ರಾಜ್ಯ ಇತ್ತು ಅಂತಕ್ಕಂಥ ಮಾತನ್ನು ನಾವಿಲ್ಲಿ ತಿಳ್ಕೊಬೋದು. ಈ ಉತ್ತರದಲ್ಲಿ ಕೃಷ್ಣ ಮತ್ತು ದಕ್ಷಿಣದಲ್ಲಿ ತುಂಗಭದ್ರಾ ನದಿಗಳ ನಡುವಿನ ಪ್ರದೇಶ ಅತ್ಯಂತ ಫಲವತ್ತಾಗಿರ್ತಕ್ಕಂತಹ ಒಂದು ಪ್ರದೇಶ ಆಗಿತ್ತು. ಅದು ಕೃಷಿಗೆ ಅತ್ಯಂತ ಯೋಗ್ಯವಾಗಿರ್ತಕ್ಕಂಥ ಒಂದು ಪ್ರದೇಶ ಆಗಿತ್ತು.
ಈ ಫಲವತ್ತಾಗಿರ್ತಕ್ಕಂಥ ಈ ಒಂದು ಪ್ರದೇಶಕ್ಕೆ ನಾವೇನಂತ ಕರಿತೀವಿ? ದೋಅಬ್ ಪ್ರದೇಶ ಅಂತ ಕರಿತೀವಿ. ದೋ ಅಂದ್ರೆ ಎರಡು, ಅಬ್ ಅಂತಂದ್ರೆ ನೀರು ಅಂತ ಹೇಳ್ಬೋದು. ಅಂದ್ರೆ ಕೃಷ್ಣಾ ನದಿ ಮತ್ತು ತುಂಗಭದ್ರಾ ನದಿ ಈ ಎರಡೂ ನದಿಗಳ ಮಧ್ಯದಲ್ಲಿರ್ತಕ್ಕಂತಹ ಈ ಪ್ರದೇಶ ಅತ್ಯಂತ ಫಲವತ್ತಾಗಿರ್ತಕ್ಕಂತಹ ಮತ್ತು ಕೃಷಿಗೆ ಅತ್ಯಂತ ಯೋಗ್ಯವಾಗಿರ್ತಕ್ಕಂತಹ ಹೆಚ್ಚು ಲಾಭವನ್ನು ನೀಡ್ತಕ್ಕಂಥ ಒಂದು ಪ್ರದೇಶ ಆಗಿರ್ತಕ್ಕಂಥ ಈ ಒಂದು ಪ್ರದೇಶವನ್ನು ಪಡೆದುಕೊಳ್ಬೇಕು ಅಂಥೇಳಿ ಎರಡೂ ಸಾಮ್ರಾಜ್ಯಗಳು ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಮತ್ತು ಬಹಮನಿ ಸಾಮ್ರಾಜ್ಯ ಎರಡೂ ಸಾಮ್ರಾಜ್ಯಗಳು ಅವಿರತವಾಗಿರ್ತಕ್ಕಂತಹ ಯುದ್ಧಗಳನ್ನು ನಡೆಸ್ತಾನೇ ಇದ್ದವು. ಈ ಒಂದು ಸಂದರ್ಭದಲ್ಲಿ ಏನಾಗ್ತತಿಲ್ಲ ಅಂತಂದ್ರೆ ಈ ಬಹಮನಿ ಸುಲ್ತಾನರೊಳಗೆ ಅವರಲ್ಲೇ ಏನಾಗ್ತತಿಲ್ಲ ಅಂತಂದ್ರೆ ಅಂತಃಕಲಗಳು ನಡೆದು ಈ ಒಂದು ಬಹಮನಿ ಸಾಮ್ರಾಜ್ಯ ವಿಭಜನೆಯನ್ನು ಹೊಂತು. ಯಾವಾಗ ವಿಭಜನೆಯನ್ನು ಹೊಂತು ಅಂತಂದ್ರೆ ಸಾಮಾನ್ಯ ಶಕ 1489ರಲ್ಲಿ ಇದು ವಿಭಜನೆಯನ್ನು ಹೊಂತು. ಅದೇ ಪ್ರದೇಶದಲ್ಲಿ ಇದು ಏನು ಮಾಡ್ತೈತೆ ಅಂದ್ರೆ 5 ಶಾಹಿ ಮನೆತನಗಳು ತಲೆ ಎತ್ತಿದವು. ಅವುಗಳಲ್ಲಿ ವಿಜಯಪುರದ ಆದಿಲ್ ಶಾಹಿಗಳು ಅತ್ಯಂತ ಪ್ರಮುಖವಾಗಿರ್ತಕ್ಕಂತಹ ರಾಜರಾಗಿದ್ದರು ಅಂಥೇಳಿ ನಾವಿಲ್ಲಿ ತಿಳ್ಕೊಬೋದು. ಈ ಅಧ್ಯಾಯದಲ್ಲಿ ನಾವು ಬಹಮನಿ ರಾಜ್ಯದ ಸುಲ್ತಾನ ಫಿರೋಜ್ ಶಾ ಹಾಗೂ ಆತನ ಪ್ರಸಿದ್ಧ ಮಂತ್ರಿ ಮೊಹಮ್ಮದ್ ಗವಾನನ ಸಾಧನೆಗಳನ್ನು ಈ ಒಂದು ಪಾಠದಲ್ಲಿ ವಿವರಿಸಲಾಗಿದೆ. ಆ ಮೊಹಮ್ಮದ್ ಗವಾನ್ರವರ ಒಂದು ಸಾಧನೆಯನ್ನು ನಾವಿಲ್ಲಿ ತಿಳ್ಕೊಳ್ತೀವಿ. ಅದೇ ಥರನಾಗಿ ಬಹಮನಿ ರಾಜ್ಯದ ಮತ್ತು ಆದಿಲ್ ಶಾಹಿಗಳ ಅವಿಸ್ಮರಣೀಯವಾಗಿರ್ತಕ್ಕಂತಹ ಕೊಡುಗೆಗಳನ್ನು ಸಮೇತ ನಾವಿಲ್ಲಿ ಅರ್ಥ ಮಾಡ್ಕೊಳ್ತೀವಿ ಅಂತಕ್ಕಂಥ ಮಾತು.
ಇಲ್ಲಿ ಪಾಸ್.
ಈ ವಿಜಯನಗರ ಸಾಮ್ರಾಜ್ಯದ ಪಾಠದಲ್ಲಿ ಯಾವ ಯಾವ ವಿಷಯಗಳನ್ನು ನಾವು ಅರ್ಥ ಮಾಡ್ಕೊಳ್ತೀವಿ ಅಂತಕ್ಕಂಥದ್ದನ್ನು ನಾವು ನೋಡೋದಾದ್ರೆ, ಒಂದನೇದಾಗಿ ವಿಜಯನಗರ ಸಾಮ್ರಾಜ್ಯದ ಅರಸರು ಮಾಡಿರ್ತಕ್ಕಂತಹ ಸಾಧನೆಯನ್ನು ಅರ್ಥ ಮಾಡ್ಕೊಳ್ತೀವಿ. ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಯಾವ ಯಾವ ಸಾಧನೆಯನ್ನು ಮಾಡಿದರು ವಿಜಯನಗರ ಸಾಮ್ರಾಜ್ಯದ ಅರಸರು ಅಂತಕ್ಕಂಥದ್ದು, ಪ್ರಜೆಗಳಿಗೆ ಯಾವ ಯಾವ ಒಳ್ಳೆ ಒಳ್ಳೆಯ ಕಾರ್ಯಗಳನ್ನು ಮಾಡಿದರು, ಪ್ರಜೆಗಳಿಗೆ ಬೇಕಾಗಿರ್ತಕ್ಕಂತಹ ಒಳ್ಳೆಯ ಅಂಶಗಳಿಗೆ ಅವರು ಏನು ಕೊಡುಗೆಗಳನ್ನು ನೀಡಿದರು ಅನ್ನೋದನ್ನು ನಾವು ಇಲ್ಲಿ ಈ ಪಾಠದಲ್ಲಿ ನಾವು ತಿಳ್ಕೊಳ್ತೀವಿ. ಇನ್ನು ಎರಡನೇದಾಗಿ ಇಲ್ಲಿ ನಾವು ಈ ವಿಜಯನಗರ ಸಾಮ್ರಾಜ್ಯದ ಸಾಹಿತ್ಯಿಕ ಕೊಡುಗೆಗಳೇನು, ಯಾವ ಯಾವ ಕೃತಿಗಳನ್ನು ರಚನೆ ಮಾಡಿದರು, ಸಂಗೀತಕ್ಕೆ ವಿಜಯನಗರ ಸಾಮ್ರಾಜ್ಯದ ಕೊಡುಗೆಗಳೇನು, ಅದೇ ಥರನಾಗಿ ಈ ಒಂದು ವಾಸ್ತುಶಿಲ್ಪ, ಮೂರ್ತಿಶಿಲ್ಪಗಳ ಭವ್ಯತೆಯನ್ನು ಅವರು ಯಾವ ಥರ ಹೆಚ್ಚಿಸಿದರು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಹಾಗಂದರೆ ಈ ವಾಸ್ತುಶಿಲ್ಪ ಹಾಗೂ ಅವುಗಳ ಭವ್ಯತೆಗಳನ್ನು ರಕ್ಷಣೆಗೆ ಅವರು ಯಾವ ಥರ ಕೈ ಜೋಡಿಸಿದರು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡೋದ್ರ ಜೊತೆ ನಾವು ಅವುಗಳನ್ನು ಹೆಂಗೆ ರಕ್ಷಣೆ ಮಾಡ್ಕೊಳ್ಬೇಕು, ನಾವು ಯಾವ ಥರ ಕೈ ಜೋಡಿಸ್ಬೇಕು ಅನ್ನೋದನ್ನು ಈ ಪಾಠದಲ್ಲಿ ನಾವು ತಿಳ್ಕೊಳ್ತೀವಿ. ಅದ್ರ ಜೊತೆ ಮೂರನೇದಾಗಿ ವಿಜಯನಗರ ಸಾಮ್ರಾಜ್ಯ ಧರ್ಮ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿದ ಮಹತ್ವಪೂರ್ಣ ಕಾರ್ಯವನ್ನು ನಾವಿಲ್ಲಿ ಮೆಚ್ಕೊಳ್ತೀವಿ, ನೋಡ್ತೀವಿ ಅಂತಕ್ಕಂಥದ್ದು. ಇನ್ನು ನಾಲ್ಕನೇದಾಗಿ ಇಲ್ಲಿ ವಿಜಯನಗರ ಸಾಮ್ರಾಜ್ಯದ ಮುಖ್ಯ ಸ್ಥಳಗಳನ್ನು ಭೂಪಟದಲ್ಲಿ ಗುರುತಿಸುವುದನ್ನು ನಾವು ಈ ಪಾಠದಲ್ಲಿ ತಿಳ್ಕೊಳ್ತೀವಿ. ಅದೇ ಥರನಾಗಿ ಐದನೆಯ ಒಂದು ಮಹತ್ವವಾಗಿರ್ತಕ್ಕಂತಹ ವಿಷಯ, ಫಿರೋಜ್ ಶಾ ಮತ್ತು ಮೊಹಮ್ಮದ್ ಗವಾನ್ ಇವರು ನಮ್ಮ ನಾಡಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ನಾವಿಲ್ಲಿ ತಿಳ್ಕೊಳ್ತೀವಿ ಅಂತಕ್ಕಂಥದ್ದು. ಇನ್ನು ಆರನೇದು ಬಹಮನಿ ಮತ್ತು ವಿಜಯನಗರ, ಕ್ಷಮಿಸಬೇಕು, ಬಹಮನಿ ಮತ್ತು ವಿಜಯಪುರ ಸುಲ್ತಾನರು ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಅವರು ನೀಡಿರ್ತಕ್ಕಂತಹ ಅಮೋಘ ಕೊಡುಗೆಯನ್ನು ನಾವಿಲ್ಲಿ ಆರನೇ ಒಂದು ಪಾಯಿಂಟ್ನಲ್ಲಿ ತಿಳ್ಕೊಳ್ತೀವಿ ಅಂತಕ್ಕಂಥದ್ದು. ಇನ್ನು ಏಳನೇದಾಗಿ ಈ ಭೂಪಟದಲ್ಲಿ ಬಹಮನಿ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಮುಖ್ಯ ಐತಿಹಾಸಿಕ ಸ್ಥಳಗಳನ್ನು ಗುರುತಿಸುವುದನ್ನು ಸಮೇತ ನಾವು ಇಲ್ಲಿ ತಿಳ್ಕೊಳ್ತೀವಿ ಅಂತಕ್ಕಂಥ ವಿಷಯ. ಇಷ್ಟು ಒಟ್ಟು 7 ಅಂಶಗಳನ್ನು ನಾವು ಏನು ಮಾಡ್ತೀವಿ ಅಂತಂದ್ರೆ ಈ ಒಂದು ಪಾಠದಲ್ಲಿ ನಾವು ಅರ್ಥ ಮಾಡ್ಕೊಳ್ತೀವಿ. ತಾವೆಲ್ಲರೂ ಮತ್ತೊಂದು ಸಲ ಗಮನ ಕೇಳಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ, ಒಂದನೇದಾಗಿ ಈ ಪಾಠದೊಳಗೆ ನಾವು ವಿಜಯನಗರ ಸಾಮ್ರಾಜ್ಯದ ಅರಸರು ಮಾಡಿರ್ತಕ್ಕಂಥ ಸಾಧನೆಗಳನ್ನು ಅರ್ಥ ಮಾಡ್ಕೊಳ್ತೀವಿ, ತಿಳ್ಕೊಳ್ತೀವಿ. ಎರಡನೇದಾಗಿ ವಿಜಯನಗರ ಕಾಲದ ಸಾಹಿತ್ಯ, ಕೃತಿ, ಸಂಗೀತ, ವಾಸ್ತುಶಿಲ್ಪ ಮತ್ತು ಮೂರ್ತಿಶಿಲ್ಪಗಳ ಭವ್ಯತೆಯನ್ನು ನಾವು ಅರ್ಥ ಮಾಡ್ಕೊಳ್ತೀವಿ ಮತ್ತು ಅವುಗಳನ್ನು ಪ್ರಶಂಸೆ ಮಾಡ್ತೀವಿ ಮತ್ತು ಅವುಗಳನ್ನು ಹೆಂಗೆ ರಕ್ಷಣೆ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನಾವು ತಿಳ್ಕೊಳ್ತೀವಿ. ಇನ್ನು ಮೂರನೇದಾಗಿ ವಿಜಯನಗರವು ಧರ್ಮ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿದ ಮಹತ್ವಪೂರ್ಣ ಕಾರ್ಯವನ್ನು ನಾವು ಮೆಚ್ಕೊಳ್ತೀವಿ ಅಂತಕ್ಕಂಥದ್ದು. ಇನ್ನು ನಾಲ್ಕನೇದಾಗಿ ವಿಜಯನಗರದ ಸಾಮ್ರಾಜ್ಯದ ಮುಖ್ಯ ಸ್ಥಳಗಳನ್ನು ಭೂಪಟದಲ್ಲಿ ಗುರುತಿಸುವುದನ್ನು ನಾವು ತಿಳ್ಕೊಳ್ತೀವಿ. ಐದನೇದು ಫಿರೋಜ್ ಶಾ ಮತ್ತು ಮೊಹಮ್ಮದ್ ಗವಾನ್ರ ಕೊಡುಗೆಗಳನ್ನು ಅರ್ಥ ಮಾಡ್ಕೊಳ್ತೀವಿ. ಆರನೇದು ಬಹಮನಿ ಮತ್ತು ವಿಜಯಪುರ ಸುಲ್ತಾನರು ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನೀಡಿರತಕ್ಕಂಥ ಅಮೋಘ ಕೊಡುಗೆಯನ್ನು ನಾವು ಅರ್ಥ ಮಾಡ್ಕೊಳ್ತೀವಿ. ಏಳನೇದಾಗಿ ಬಹಮನಿ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಮುಖ್ಯ ಸ್ಥಳಗಳನ್ನು ಭೂಪಟದಲ್ಲಿ ಗುರುತಿಸುವುದನ್ನು ನಾವು ತಿಳ್ಕೊಳ್ತೀವಿ. ಹಾಗಂದ್ರೆ ಮುಂದಿನದಾಗಿ ನಾವೀಗ ವಿಜಯನಗರ ಸಾಮ್ರಾಜ್ಯ ಯಾವ ಥರ ಸ್ಥಾಪನೆ ಆಯಿತು, ಎಲ್ಲಿ ಸ್ಥಾಪನೆ ಆಯಿತು, ಯಾರು ಈ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು, ವಿಜಯನಗರ ಸಾಮ್ರಾಜ್ಯದ ಲಾಂಛನ ಯಾವುದು, ಇನ್ನೂ ಹಲವು ವಿಷಯಗಳ ಬಗ್ಗೆ ಈಗ ನಾವೀಗ ತಿಳ್ಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ವಿಜಯನಗರ ಸಾಮ್ರಾಜ್ಯದ ಲಾಂಛನ. ಇಲ್ಲಿ ತಾವು ನೋಡ್ತಾ ಇರ್ತಕ್ಕಂತಹ ಒಂದು ಲಾಂಛನ ಇದು ವಿಜಯನಗರ ಸಾಮ್ರಾಜ್ಯದ ಲಾಂಛನ. ಇದು ವರಹ, ತಮಗೆ ಕಾಣ್ತಕ್ಕಂತಹ ಈ ಒಂದು ಚಿತ್ರ ವರಹದ ಚಿತ್ರ. ಈ ಒಂದು ಚಿತ್ರ ವಿಜಯನಗರ ಸಾಮ್ರಾಜ್ಯದ ಒಂದು ಲಾಂಛನ ಅಂಥೇಳಿ ತಮ್ಮಲ್ಲಿ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಾವು ವಿಜಯನಗರ ಸಾಮ್ರಾಜ್ಯದ ಭೂಪಟವನ್ನು ನೋಡಿದಂತಹ ಸಂದರ್ಭದಲ್ಲಿ ಅದು ಒಂದು ವಿಶಾಲವಾಗಿರ್ತಕ್ಕಂತಹ ಒಂದು ಸಾಮ್ರಾಜ್ಯವನ್ನು ಹೊಂದಿತ್ತು. ದೊಡ್ಡ ಸಾಮ್ರಾಜ್ಯದ ಒಂದು ವ್ಯಾಪ್ತಿಯನ್ನು ಅದು ಹೊಂದಿತ್ತು ಅಂತಕ್ಕಂಥದ್ದು ನಾವು ಆ ಭೂಪಟವನ್ನು ನೋಡಿದಾಗ ಅರ್ಥ ಆಗ್ತತಿ. ಮುಂದಿನ ಒಂದು ಸಂದರ್ಭದಲ್ಲಿ ನಾನು ಹೇಳುವಾಗ ಆ ವಿಜಯನಗರ ಸಾಮ್ರಾಜ್ಯದ ಭೂಪಟವನ್ನು ತೋರಿಸ್ತೀನಿ. ಆ ಭೂಪಟ ನೋಡಿದಾಗ ನಮಗೆ ಗೊತ್ತಾಗ್ತೈತಿ ವಿಜಯನಗರ ಸಾಮ್ರಾಜ್ಯ ಎಷ್ಟೊಂದು ವಿಶಾಲವಾಗಿರ್ತಕ್ಕಂತಹ ಪ್ರದೇಶವನ್ನು ಹೊಂದಿತ್ತು ಅಂತಕ್ಕಂಥದ್ದು. ಆ ಕಾಲದ ಜಗತ್ತಿನ ಬೃಹತ್ ಸಾಮ್ರಾಜ್ಯಗಳ ಪೈಕಿ ವಿಜಯನಗರ ಸಾಮ್ರಾಜ್ಯವೂ ಕೂಡ ದೊಡ್ಡದಾಗಿರ್ತಕ್ಕಂತಹ ಒಂದು ಸಾಮ್ರಾಜ್ಯ ಆಗಿತ್ತು ಅಂತಕ್ಕಂಥದ್ದು ನಮ್ಗೆ ತಿಳಿದು ಬರ್ತೈತಿ. ದೆಹಲಿ ಸುಲ್ತಾನರ ಸೈನಿಕ ಆಕ್ರಮಣಗಳ ಒಂದು ಪರಿಣಾಮವಾಗಿ ದಕ್ಷಿಣ ಭಾರತದ ಗಣ್ಯ ರಾಜ್ಯಗಳು, ನಾನು ಹಿಂದಿನ ಒಂದು ಪ್ಯಾರಾದಲ್ಲಿ ತಿಳಿಸಿದಂತೆ, ಸೇವಣರು, ಹೊಯ್ಸಳರು, ಕಾಕತೀಯರು, ಪಾಂಡ್ಯರು ಮತ್ತು ಹಲವು ರಾಜ್ಯಗಳು ದೆಹಲಿ ಸುಲ್ತಾನರ ಒಂದು ಆಕ್ರಮಣದಿಂದ ಅಳಿದು ಹೋದವು ಅಂತಕ್ಕಂಥ ಮಾತನ್ನು ನಾನು ಹೇಳಿದ್ದೆ.
ಅದೇ ಥರನಾಗಿ ಈ ಗಣ್ಯ ರಾಜ್ಯಗಳು ಅಳಿದು ಹೋದ ಮೇಲೆ ಇಲ್ಲಿನ ಧಾರ್ಮಿಕ, ಆರ್ಥಿಕ, ಸಾಮಾಜಿಕ ಜೀವನ ಅವನತಿಯನ್ನು ಕಂಡಿತು ಅಂತಕ್ಕಂಥದ್ದು. ಇಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಸಂಕಟ ಕಾಲದಲ್ಲಿ ಏನಾಗ್ತೈತಿ ಅಂತಂದ್ರೆ ಈ ವಿಜಯನಗರ ಸಾಮ್ರಾಜ್ಯವು ಸ್ಥಾಪನೆಯನ್ನು ಹೊಂದಿತು ಅಂತಕ್ಕಂಥ ಒಂದು ಮಾತು. ಈ ವಿಜಯನಗರ ಸಾಮ್ರಾಜ್ಯ ಅತ್ಯಂತ ಕಷ್ಟದ ಪರಿಸ್ಥಿತಿಯಲ್ಲಿ ಉದಯವನ್ನು ಹೊಂದಿರತಕ್ಕಂತಹ ಒಂದು ಸಾಮ್ರಾಜ್ಯ ಆಗಿತ್ತು. ಹಿಂದೂ ಧರ್ಮ ಮತ್ತು ಸಂಸ್ಕೃತಿಯನ್ನು ಈ ಒಂದು ವಿಜಯನಗರ ಸಾಮ್ರಾಜ್ಯ ಪ್ರೋತ್ಸಾಹವನ್ನು ನೀಡ್ತು. ಸರ್ವಧರ್ಮ ಸಮಭಾವದಿಂದ ಇದು 3 ಶತಮಾನಗಳ ಕಾಲ ಆಳ್ವಿಕೆಯನ್ನು ಇದು ವಿಜಯನಗರ ಸಾಮ್ರಾಜ್ಯ ನಡೆಸ್ತು ಅಂತಕ್ಕಂತಹ ಮಾತು. ಈ ವಿಜಯನಗರ ಸಾಮ್ರಾಜ್ಯ ಯಾವಾಗ ಸ್ಥಾಪನೆ ಆಯಿತು ಅಂತಕ್ಕಂಥ ಮಾತನ್ನು ನಾವು ನೋಡೋದಾದರೆ ಇದು 1336ರಲ್ಲಿ ತುಂಗಭದ್ರಾ ನದಿಯ ದಕ್ಷಿಣದ ದಡದ ಮೇಲೆ ಸ್ಥಾಪನೆಯನ್ನು ಹೊಂದಿತು. ನೋಡಿ ಸ್ನೇಹಿತರೆ, ನಾನು ಆಗಲೇ ಹೇಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಹೇಳಿದೆ, ವಿಜಯನಗರ ಸಾಮ್ರಾಜ್ಯ ಯಾವಾಗ ಸ್ಥಾಪನೆ ಆಯಿತು ಅಂತಕ್ಕಂಥ ಮಾತು ಇದು 1336ರಲ್ಲಿ ಸ್ಥಾಪನೆಯನ್ನು ಹೊಂದಿತು. ಎಲ್ಲಿ ಸ್ಥಾಪನೆ ಆಯಿತು ಅಂದ್ರೆ ತುಂಗಭದ್ರಾ ನದಿಯ ದಕ್ಷಿಣದ ದಡದ ಮೇಲೆ ಸ್ಥಾಪನೆಯಾಯಿತು. ಇದು ಎಲ್ಲಿ ಸ್ಥಾಪನೆ ಆಯಿತು ಅಂತಂದು ನಾವು ನೋಡಿದಾಗ ವಿಜಯನಗರ, ಈಗಿನ ವಿಜಯನಗರ ಜಿಲ್ಲೆಯ ಹಂಪಿ ಅಂತಕ್ಕಂತಹ ಒಂದು ವಿಜಯನಗರದ ಸಾಮ್ರಾಜ್ಯದ ರಾಜಧಾನಿಯನ್ನಾಗಿ ಮಾಡಿಕೊಂಡು ಸ್ಥಾಪನೆಯನ್ನು ಮಾಡಿದರು ಅಂತಕ್ಕಂಥ ಮಾತು ತಮ್ಮೆಲ್ಲರಿಗೆ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ಈ ಒಂದು ಪಾಠ ತಮಗೆ ಇಷ್ಟ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂಥೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೀನಿ. ಇದೇ ತಾನೇ ನಾನು ನಿಮಗೆ ತಿಳಿಸಿದಂತೆ ವಿಜಯನಗರ ಸಾಮ್ರಾಜ್ಯವನ್ನು ಈಗಿನ ವಿಜಯನಗರ ಜಿಲ್ಲೆಯ ಹಂಪಿ ಪ್ರದೇಶವನ್ನು ತಮ್ಮ ಸಾಮ್ರಾಜ್ಯದ ರಾಜಧಾನಿಯನ್ನಾಗಿ ಮಾಡಿಕೊಂಡು 1336ರಲ್ಲಿ ತುಂಗಭದ್ರಾ ನದಿಯ ದಕ್ಷಿಣದ ದಡದ ಮೇಲೆ ಸ್ಥಾಪನೆಯನ್ನು ವಿಜಯನಗರದ ಸಾಮ್ರಾಜ್ಯ ಸ್ಥಾಪನೆ ಆಯಿತು ಅಂತಕ್ಕಂಥ ಮಾತನ್ನು ನಾನು ನಿಮಗೆ ತಿಳಿಸಿದೆ. ಅದೇ ಥರನಾಗಿ ಈ ಭಾರತದ ಭೂಪಟವನ್ನು ನೋಡಿದಾಗ ಇಲ್ಲಿ ಹಳದಿ ವರ್ಣದಲ್ಲಿರ್ತಕ್ಕಂತಹ ಪ್ರದೇಶ ಇದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ ಒಂದು ಆಳ್ವಿಕೆಗೆ ಒಳಪಟ್ಟಿರ್ತಕ್ಕಂತಹ ಪ್ರದೇಶ ಅಂಥೇಳಿ ನಾವಿಲ್ಲಿ ತಿಳ್ಕೊಬೋದು. ಇಲ್ಲಿ ಮೊಟ್ಟ ಮೊದಲನೇದಾಗಿ ಕೊಂಡಂಪಲ್ಲಿ, ರಾಯಚೂರು, ರಕ್ಕಸಗಿ, ವಿಜಯನಗರ, ಅಂಕೋಲ, ಕೆಳದಿ, ಶೃಂಗೇರಿ, ಮಂಗಳೂರು, ತಾಡಪತ್ರಿ, ಲೇಪಾಕ್ಷಿ, ತಿರುಪತಿ, ಬೆಂಗಳೂರು, ವೆಲ್ಲೂರು, ಶ್ರೀರಂಗಪಟ್ಟಣ, ಪಾಂಡಿಚೇರಿ, ಮಧುರೈ ಈ ಎಲ್ಲ ಪ್ರದೇಶಗಳು ವಿಜಯನಗರ ಸಾಮ್ರಾಜ್ಯಕ್ಕೆ ಒಳಪಟ್ಟಿರ್ತಕ್ಕಂತಹ, ಅವರ ಅಧೀನದಲ್ಲಿ, ಅವರ ಆಡಳಿತಕ್ಕೆ ಒಳಪಟ್ಟಿರ್ತಕ್ಕಂತಹ ಪ್ರದೇಶ ಅಂಥೇಳಿ ನಾವು ಈ ಒಂದು ಭೂಪಟದಿಂದ ನಾವು ಅರ್ಥ ಮಾಡ್ಕೊಳ್ತೀವಿ. ಇದುವರೆಗೂ ನಾವು ವಿಜಯನಗರದ ಸ್ಥಾಪನೆ, ಅದರ ರಾಜಧಾನಿ, ವಿಜಯನಗರ ಸಾಮ್ರಾಜ್ಯದ ಲಾಂಛನ, ಯಾವ ಪ್ರದೇಶದಲ್ಲಿ ಸ್ಥಾಪನೆ ಆಯಿತು ಹಾಗೂ ವಿಜಯನಗರ ಸಾಮ್ರಾಜ್ಯ ಯಾವ ಯಾವ ಪ್ರದೇಶದಲ್ಲಿ ತಮ್ಮ ಆಳ್ವಿಕೆಯನ್ನು ಹೊಂದಿದ್ರು ಅಂತಕ್ಕಂಥ ಹಲವು ವಿಷಯಗಳನ್ನು ನಾವೀಗ ಅರ್ಥ ಮಾಡಿಕೊಂಡ್ವಿ. ಮುಂದಿನ ಒಂದು ಅವಧಿಯಲ್ಲಿ ನಾವು ಈ ಒಂದು ಸಾಮ್ರಾಜ್ಯವನ್ನು ಯಾರು ಸ್ಥಾಪನೆ ಮಾಡಿದರು, ಅದೇ ಥರನಾಗಿ ಈ ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ರಾಜರು ಯಾರಿದ್ದರು, ಅವರ ಸಾಧನೆಗಳೇನು ಅಂತಕ್ಕಂಥ ವಿಷಯವನ್ನು ತಿಳ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಪಾಠ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.